Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನು ಇವತ್ತು ನಿಮಗೊಂದು ಒಳ್ಳೆ ರೆಸಿಪಿ ಹೇಳ್ಕೊಡ್ತೀನಿ. ಖಂಡಿತ ನೀವು ಟ್ರೈ ಮಾಡಿ ನೋಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ. ಅದು ಈ ಚಳಿಲಿ ಬೆಸ್ಟ್ ಸಾರು ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಒಂದು ಕಪ್ಪು ತೊಗರಿಬೇಳೆನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇಲ್ಲಿ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮತ್ತು ಇದಕ್ಕೆ ಒಂದು ಮಾವಿನಕಾಯಿ ಹುಳಿ ಇರುತ್ತಲ್ಲ, ಆ ಥರ ಮಾವಿನಕಾಯಿನ ತಗೊಂಡು ಅದನ್ನು ತಿರುಳನ್ನ ನೀಟಾಗಿ ಕಟ್ ಮಾಡಿ ಅದನ್ನು ಸೆಂಟ್ರಲ್ಲಿ ಈ ಥರ ಕಟ್ ಮಾಡಬೇಕು. ಸೊ ಸೆಂಟ್ರಲ್ಲಿ ಕಟ್ ಮಾಡೋದ್ರಿಂದ ಬೇಗ ಬೇಯುತ್ತೆ, ಅದು ಹುಳಿ ಏನಿರುತ್ತೋ ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಇದನ್ನು ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈಗ ಒಂದು 3ರಿಂದ 4 ವಿಶಿಲ್ನ ಹೊಡ್ಸೋಣ. ತುಂಬ ಚೆನ್ನಾಗಿರುತ್ತೆ ಗಾಯ್ಸು. ಈ ಚಳೀಲಿ ಬೆಸ್ಟ್ ಸಾರು ಅಂತಲೇ ಹೇಳ್ಬೋದು. ಹುಳಿ ಹುಳಿ ಖಾರ ಖಾರ ಒಂಥರ ಸ್ವೀಟಾಗಿ ಚೆನ್ನಾಗಿರ್ತತೆ ಸಾರು. ಸೊ ನಾನು ಇವತ್ತು ಟ್ರೈ ಮಾಡ್ತಿದ್ದೀನಿ. ಹಾಗೆಯೇ ಧನಿಯಾ ಕಾಳು ಬರುತ್ತಲ್ವ, ಅದನ್ನು ಒಂದು 2ರಿಂದ 3 ಸ್ಪೂನ್ ಧನಿಯಾ ಕಾಳು, ಹಾಗೆ ಒಂದು ಅರ್ಧ ಸ್ಪೂನು ಮೆಣಸು, ಹಾಗೆ ಕಾಲು ಸ್ಪೂನು ಮೆಣಸು ಏನದು ಮೆಂತ್ಯಕಾಳು. ಸೊ ಇಷ್ಟನ್ನು ಲೈಟಾಗಿ ಬ್ರೌನ್ ಕಲರ್ ಬರೋವರೆಗೂ ನೀಟಾಗಿ ಹುರ್ಕೊಳ್ಳೋಣ. ಸೊ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಈ ಸಾರಿಗೆ ಇದೇನೆ ಮೇನು ಪೌಡ್ರು ಮಾಡ್ಕೊಳ್ಳೋ ಅಂಥದ್ದು. ತುಂಬ ಚೆನ್ನಾಗಿರುತ್ತೆ ಗಾಯ್ಸ್, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನು ಇದನ್ನು ನೀಟಾಗಿ ಈ ಥರ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಬಿಸಿಯಲ್ಲೇ ರುಬ್ಬೋದ್ರಿಂದ ಅದು ಸ್ವಲ್ಪ ಮೆತ್ತ ಮೆತ್ತಗಂತ ಅನ್ನಿಸ್ಬಿಡುತ್ತೆ. ಸೊ ನಮಗೆ ಬೇಕಾಗಿರೋದು ಪೌಡ್ರು ಥರ ಬೇಕಾಗಿರೋದು. ಸೊ ಹಾಗಾಗಿ ಆರಿದ ಮೇಲೆ, ಬಿಸಿಯೆಲ್ಲ ಆರಿದ ಮೇಲೆ ಮಿಕ್ಸಿ ಮಾಡೋ ಅಂಥದ್ದು. ಯಾವಾಗಲೂ ಬೇಳೆ ಸಾರು, ಸೊಪ್ಪು ಸಾರು, ಮಟನ್ನು, ಚಿಕನ್ನು, ನಾನ್ ವೆಜ್ ಅಂದ್ಕೊಂಡು ತಿನ್ಕೊಂಡು ಬಾಯಿ ಏನಾದರೂ ಸ್ವಲ್ಪ ಕೆಟ್ಟಿದೆ ಅಂತ ಅನ್ನೋವಾಗ ಈ ಥರ ಮಾವಿನಕಾಯಿ ಸಾರು ಮಾಡ್ಕೊಂಡು ತಿನ್ನಿ. ನಿಜ ಗಾಯ್ಸ್, ತುಂಬ ಚೆನ್ನಾಗಿರುತ್ತೆ. ಅದು ಈ ಮಾವಿನಕಾಯಿ ಸೀಸನಲ್ಲೇ ಮಾಡಿ ತಿನ್ಕೋಬೇಕು, ಇಲ್ಲಾಂದರೆ ಮಾವಿನಕಾಯಿ ಸಿಗೋದಿಲ್ವಲ್ಲ. ಸೊ ಹಾಗಾಗಿ ನಾನಿಲ್ಲಿ ಇದನ್ನು ನೀಟಾಗಿ ಹುರ್ದು ಇಟ್ಕೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ
ಇದನ್ನು ಇಲ್ಲಿ ಹುರ್ದು ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ, ಬಿಸಿ ಇದ್ದಾಗಲೇ ಮಿಕ್ಸಿ ಮಾಡೋದು ಬೇಡ, ಸ್ವಲ್ಪ ತಣ್ಣಗಾದರೆ ಮಿಕ್ಸಿ ಮಾಡೋಣ. ಸೊ ಇದನ್ನು ಇವಾಗ ಪೌಡ್ರ್ ಮಾಡ್ಕೊಳ್ಳೋಣ. ಸೊ ಇದನ್ನು ಈಗ ರುಬ್ಬಿಟ್ಕೊಂಡಿದ್ದೀನಿ. ಇದು ತೀರ ಪುಡಿ ಆಗೋಲ್ಲ, ಯಾಕಂದರೆ ಸ್ವಲ್ಪ ಹಾಕಿರ್ತೀವಲ್ಲ, ಸ್ವಲ್ಪ ಲೈಟಾಗಿ ತರಿ ತರಿ ಇರುತ್ತೆ, ಪರವಾಗಿಲ್ಲ.
ಇಲ್ಲಿ ಈ ಕಡೆ ಮೆಣಸಿನ್ಕಾಯಿ, ಜಜ್ಜಿರೋ ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಕರಿಬೇವು ಇಷ್ಟು ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ.
ಇನ್ನೊಂದು ಒಣಮೆಣ್ಸಿನ್ಕಾಯಿ ಹುರಿಯೋದು ಮರ್ತುಬಿಟ್ಟಿದ್ದೆ, ಈಗ ಹುರಿತಾ ಇದ್ದೀನಿ. ಈಗ ಇದನ್ನು ಕೂಡ ಅದರಲ್ಲಿ ಹಾಕ್ಬಿಟ್ಟು ಮಿಕ್ಸಿ ಮಾಡಬೇಕು. ಒಣಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ತಕ್ಕಂಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ಪೈಸಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಹುಳಿ ಹುಳಿನೂ ಇರುತ್ತಲ್ವ, ಸ್ವಲ್ಪ ಖಾರ ಮುಂದೆ ಮಾಡಿದರೆ ಈ ಸಾರು ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಬೇಳೆ ಮತ್ತು ಮಾವಿನಕಾಯಿ ಎರಡು ಕೂಡ ನೀಟಾಗಿ ಬೆಂದೈತೆ. ಇವಾಗ ಇದನ್ನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದೇನು ಪೇಸ್ಟ್ ಇದೆಯೋ ಅದು ಮಾತ್ರ ಬೇಕು ನಮಗೆ. ಇದಕ್ಕೆ ಒಂದು ಸ್ವಲ್ಪ ತಣ್ಣೀರು ಹಾಕ್ಬಿಟ್ಟು ಇಟ್ಟರೆ ತಣ್ಣಗಾಗುತ್ತೆ, ಆವಾಗ ಈಸಿಯಾಗಿ ಸಿಪ್ಪೆ ಎಲ್ಲ ತೆಗಿಬೋದು. ಸೊ ಇವಾಗ ಹುಳಿ ಕೂಡ ರೆಡಿ ಆಯಿತು, ಮಾವಿನಕಾಯಿ ಹುಳಿ ಕೂಡ ರೆಡಿಯಾಗಿದೆ. ಇದು ಇವಾಗ ಒಣಮೆಣ್ಸಿನ್ಕಾಯಿನ ರುಬ್ಬಿ ಇಟ್ಕೊಂಡಿದ್ದೀನಿ. ಮೇನು ಈ ಹುಳಿನೇ ಈ ಸಾರಿಗೆ. ನೀಟಾಗಿ ಅದೇನು ಪೇಸ್ಟೆಲ್ಲ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ಮಿಕ್ಸಿ ಕೂಡ ಮಾಡ್ಕೊಂಡಿದ್ದೀನಿ. ಇವಾಗ ಈ ಕಡಾಯಿಗೆ ಒಂದು 2ರಿಂದ 3 ಸ್ಪೂನು ಎಣ್ಣೆ ಹಾಕಿದ್ದೀನಿ. ಅದಾದಮೇಲೆ ಕರಿಬೇವು, ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಜಜ್ಜಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿ ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ನೀಟಾಗಿ ಒಂದು ಒಳ್ಳೆ ಒಗ್ಗರಣೆ ಮಾಡಬೇಕು. ಇದು ಚಳಿಗಾಲದಲ್ಲಾಗಿರ್ಬೋದು, ಯಾವಾಗಲೇ ಆಗಲಿ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಈಗ ಚಳಿಗಾಲ ಇರೋದ್ರಿಂದ, ಮಳೆ ಚಳಿ ಇರೋದ್ರಿಂದ ಈ ಸಾರು ತುಂಬ ಚೆನ್ನಾಗಿರುತ್ತೆ. ದಿಢೀರಂತ ಒಂದು 10-15 ನಿಮಿಷದಲ್ಲೆಲ್ಲ ಮಾಡಿಬಿಡ್ಬೋದು. ಇವಾಗ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡೋದು.
ಇದು ಫ್ರೈ ಆಯಿತು. ಇವಾಗೇನು ಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ ಇದನ್ನು, ಸೊ ಇದನ್ನು ಈಗ ಹಾಕೋಣ. ಸೊ ನೆಕ್ಸ್ಟು ಇವಾಗ ಇದೇನು ಮಾವಿನಕಾಯಿ ತಿರುಳನ್ನ ಎಲ್ಲ ಸಿಪ್ಪೆ ತೆಗೆದು ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ನಿಮಗೆ ಹುಳಿ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಸೊ ನಿಮಗೆ ಹುಳಿ ಜಾಸ್ತಿ ಆಯಿತು ಅಂತ ಅನಿಸಿದರೆ ಬ್ಯಾಲೆನ್ಸ್ ಮಾಡೋದಕ್ಕೆ ಸ್ವಲ್ಪ ಬೆಲ್ಲ ಹಾಕೋಣ. ಬೆಲ್ಲ ಮೇನು ಇದಕ್ಕೆ ಈ ಪೌಡ್ರೆ ಮೇನು ಈ ಸಾಂಬಾರಿಗೆ. ಇದನ್ನು ಹಾಕೋಣ.
ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಈಗ ಸ್ವಲ್ಪ ಉಪ್ಪು ಹಾಕ್ಬಿಡೋಣ ಫಸ್ಟು. ಯಾವುದೇ ಸಾಂಬಾರಿಗಾಗಲಿ ಕಲ್ಲುಪ್ಪು ಹಾಕಿದರೆ ಟೇಸ್ಟು ಚೆನ್ನಾಗಿರುತ್ತೆ.
ಓಕೆ ಗೈಸ್, ನೋಡಿದ್ರಲ್ಲ ರೆಸಿಪಿನ, ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ಊಟ ಎಲ್ಲ ಆಯಿತು. ಪಾರ್ಸಲ್ ಬಂದಿತ್ತು, ಒಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ. ಸೊ ಅದು ಕೂಡ ಬಂದು ರಿಸೀವ್ ಮಾಡಿಕೊಂಡೆ. ನನಗೆ ಒಂದು ಸ್ವಲ್ಪ ದಿನದಿಂದ ಯಾಕೋ ಫೇಸು ಟ್ಯಾನ್ ಆಗಿದೆ ಅಂತ ಅನ್ನಿಸ್ತಾಯಿತ್ತು. ಯಾಕಂದರೆ ಅಲ್ಲಿ ಇಲ್ಲಿ ಹೋಗಿದ್ವಲ್ಲ, ಸೊ ಹಾಗಾಗಿ ಫೇಸ್ ಯಾಕೋ ಸ್ವಲ್ಪ ಬ್ಲ್ಯಾಕ್ ಆಗಿದೆ, ಟ್ಯಾನ್ ಆಗಿದೆ ಅಂತ ಅನ್ನಿಸ್ತಾಯಿತ್ತು. ಸೊ ಸರಿ, ಸರ್ಚ್ ಮಾಡುವಾಗ ಆನ್ಲೈನಲ್ಲಿ ಒಂದು ಪ್ರಾಡಕ್ಟು ಕಣ್ಣಿಗೆ ಬಿತ್ತು. ಸೊ ಅದೇನಪ್ಪ ಅಂತಂದರೆ ಏನು ಆರೆಂಜ್ ಪೌಡರು ಮತ್ತು ಬೀಟ್ರೂಟ್ ಪೌಡರು. ಇದು ತುಂಬಾ ನ್ಯಾಚುರಲ್ ಅಂತ ಅನ್ನಿಸ್ತು ನನಗೆ. ಸೊ ನಾನು ಕೂಡ ವ್ಯೂಸ್ ನೋಡಿದೆ, ತುಂಬಾ ಒಳ್ಳೆಯ ವ್ಯೂಸ್ ಕೂಡ ಬಂದಿದೆ. ಸರಿ, ನಾನು ತರಿಸೋಣ ಅಂತ ಹೇಳ್ಬಿಟ್ಟು ತರಿಸ್ದೆ. ನಿಜ ತುಂಬಾ ಚೆನ್ನಾಗಿದೆ. ನಾನು ಫೇಸ್ ಪ್ಯಾಕ್ ಮಾಡಿಕೊಂಡಾಗ ಖಂಡಿತ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಅದೆಲ್ಲ ಮುಗಿಸ್ಕೊಂಡು ನಾನು ನಾಳೆ ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಹೂವು, ಹಣ್ಣು, ತರಕಾರಿ ಬೇಕಿತ್ತು ಪೂಜೆಗೆ. ಸರಿ, ಹೋಗಿ ತಗೊಂಬರೋಣ ಅಂತ ಹೇಳ್ಬಿಟ್ಟು ಆಟೋದಲ್ಲಿ ನಾನು ನಮ್ಮ ಅಕ್ಕ ಹೋಗ್ತಾ ಇದ್ವಿ. ಸೊ ಯಾ, ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದಲ್ಲಿ please like and share, comment ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲಾ? Bye, take care, lots of love, thanks for watching.